ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಿ ಎಲ್ಲರೂ? ಎಂಚ ಉಲ್ಲಾರು, ಎಂಗನೆಂಡು, ಎಪ್ಪಡಿ ಇರ್ಕು? ಹೀಗೆ ನಮ್ಮ ದೇಶದಲ್ಲಿ ಹಲವಾರು ಭಾಷೆ ಇದೆ, ಹಲವಾರು ಭಾಷೆಯಲ್ಲಿ ಮಾತಾಡ್ಬೋದು. ಇವತ್ತು ಅಲಸಂಡೆ ವಿತ್ ಕ್ಯಾಪ್ಸಿಕಮ್ ಪಲ್ಯ ಹೇಗೆ ಮಾಡೋದು ಅಂತ ನಾನು ಹೇಳ್ಕೊಡ್ತೀನಿ. ಇಲ್ಲಿ ನಾನು ಅರ್ಧ ಕೆ ಜಿ ಅಲಸಂಡೆಗೆ ನಾನು ಒಂದು ಈರುಳ್ಳಿ, ಚಿಕ್ಕ ಈರುಳ್ಳಿ, ಆಮೇಲೆ ಒಂದು ಐದು ಹಸಿಮೆಣಸಿನಕಾಯಿ ತಗೊಂಡು ಒಟ್ಟಿಗೆ ಕಟ್ ಮಾಡಿ ಇಟ್ಟಿದ್ದೀನಿ. ಅಲಸಂಡೆ ಅಲಸಂಡೆ ಫಸ್ಟ್ ಚೆನ್ನಾಗಿ ತೊಳೆದೆ, ಆಮೇಲೆ ಕಟ್ ಮಾಡಿದೆ. ಕಟ್ ಮಾಡಿದ ಮೇಲೆ ನಾನು ತೊಳೆದಿಲ್ಲ, ಅಷ್ಟು ಚೆನ್ನಾಗಿ ತೊಳೆದಿದ್ದೀನಿ. ಈಗ ಎಣ್ಣೆ ಒಂದೆರಡು ಸ್ಪೂನ್ ತಗೊಂಡೆ. ಅದಕ್ಕೆ ಇವಾಗ ನಾನು ಸಾಸಿವೆ, ಉದ್ದಿನಕಾಳು, ಆಮೇಲೆ ಕಡಲೆಬೇಳೆ ಇಷ್ಟನ್ನು ಹಾಕಿ ತಟ ಪಟ ಅಂತ ಅದು ಆಗುವವರೆಗೆ ಹಾಗೆ ಬಿಡ್ತೀನಿ. ಆಮೇಲೆ ತಟ ಪಟ ಆದಮೇಲೆ ನಮ್ಮ ಕಟ್ ಮಾಡಿದ ಅಲಸಂಡೆಯನ್ನು ಹಾಕಬೇಕು. ಅಲಸಂಡೆ, ಈರುಳ್ಳಿ, ಹಸಿಮೆಣಸಿನ್ಕಾಯಿಯನ್ನು ಒಟ್ಟಿಗೆ ಹಾಕಬೇಕು. ಇವಾಗ ರುಚಿಗೆ ತಕ್ಕ ಉಪ್ಪು ಹಾಕಿ, ಇದಕ್ಕೆಲ್ಲ ಕಮ್ಮಿ ಉಪ್ಪು ಹಾಕಬೇಕು, ಬೇಗ ಉಪ್ಪು ಹೀರ್ಕೊಳ್ಳುತ್ತೆ. ಈ ಪಲ್ಯಗಳೆಲ್ಲವೂ ಹಾಗೆ, ಪಲ್ಯಕ್ಕೆಲ್ಲ ನೋಡಿಕೊಂಡು ಉಪ್ಪು ಹಾಕಬೇಕು. ಇಲ್ಲಿ ನಾನು ಜಾಸ್ತಿ ನೀರು ಹಾಕುವಾಗಿಲ್ಲ, ಒಂದು ಎರಡು ಸ್ಪೂನಷ್ಟು ನಾನು ನೀರು ಹಾಕೋದು. ಇದು ಎಣ್ಣೆಯಲ್ಲಿ ಅಥವಾ ಅಂದರೆ ಜಾಸ್ತಿ ಎಣ್ಣೆನೂ ಹಾಕಿಲ್ಲ, ಹಾಗೆ ಸಿಮ್ಮಲ್ಲಿ ಮತ್ತು ಸೆಕೆ ನೀರಿಗೆ ಬೇಯಬೇಕು. ಈಗ ಉಪ್ಪು ಹಾಕಿದೆ. ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ, ಮಿಕ್ಸ್ ಮಾಡಿದ ಮೇಲೆ ಎರಡು ಸ್ಪೂನಷ್ಟೇ ನೀರು ಹಾಕಿ, ಮತ್ತು ಬೇಕಂದರೆ ಸುಮ್ಮನೆ ಒಂದು ಅರ್ಧ ಸ್ಪೂನ್ ಹಾಗೆ ಹಾಕ್ತಾ ಹೋಗ್ಬೋದು. ಆ ಥರ ಬೆಂದರೆ ಮಾತ್ರ ಪಲ್ಯ ಚೆನ್ನಾಗಿರುತ್ತೆ, ಇಲ್ಲಾಂದ್ರೆ ಒಂಥರ ಏನು ಬಿಜಿ ಬಿಜಿ ಅಂತ ಇರುತ್ತೆ, ಚೆನ್ನಾಗಿರೋದಿಲ್ಲ. ಇವಾಗ ನಾನು ನೋಡಿ ಎಷ್ಟು ನೀರು ಹಾಕ್ತಾಯಿದ್ದೀನಿ ನೋಡಿ, ಸ್ವಲ್ಪ ಒಂದು ಒಂದು ಸ್ಪೂನ್, ಸಣ್ಣ ಸ್ಪೂನಲ್ಲಿ ಒಂದು ಸ್ಪೂನ್ ಅಷ್ಟೇ ನೋಡಿ. ನೋಡಿ ಈ ಥರ ಇಷ್ಟೇ ನೀರು ಹಾಕಬೇಕು. ಇವಾಗ ಸಿಮ್ಮಲ್ಲಿಟ್ಟು ಮುಚ್ಚಿಬಿಟ್ಟು ಬಿಡಬೇಕು. ಆವಾಗ ಅದರ ಸೆಕೆ ನೀರು ಕೂಡ ಪಾತ್ರೆ ಒಳಗೆ ಮುಚ್ಚಿಟ್ಟ ಪಾತ್ರೆಯಿಂದ ಬೀಳುತ್ತಲ್ವ. ಆಮೇಲೆ ಸಿಮ್ಮನ ಬಿಸಿ, ಇದು ಎರಡರಲ್ಲಿ ಬೇಯಬೇಕಿದು. ಕೆಲವರು ತುಂಬ ಎಣ್ಣೆ ಹಾಕ್ತಾರೆ, ನಾನು ಇವಾಗ ಜಾಸ್ತಿ ಹಾಕಲಿಲ್ಲ, ಸಣ್ಣ ಸ್ಪೂನಲ್ಲಿ ಒಂದೆರಡು ಸ್ಪೂನ್ ಎಣ್ಣೆ ಹಾಕಿದೆ. ಕೆಲವರು ಎಣ್ಣೆಯಲ್ಲೇ ಬೇಯಿಸ್ತಾರೆ, ಅದು ಕೂಡ ಒಳ್ಳೆಯದಲ್ಲ. ಹೀಗೆ ನೋಡಿ ಮುಚ್ಚಿಟ್ಬಿಟ್ಟು ಬೇಯಿಸಿದರೆ ಆ ಮುಚ್ಚಿಟ್ಟಾಗ ಬಿಸಿಗೆ ಸೆಕೆ ನೀರು ಬರುತ್ತೆ ನೋಡಿ, ಆ ನೀರು ಆಮೇಲೆ ಈ ಬಿಸಿನೂ ಎರಡರಲ್ಲೂ ಇದು ಚೆನ್ನಾಗಿ ಬೇಯುತ್ತೆ. ಸ್ವಲ್ಪ ತಾಳ್ಮೆ ಇರಬೇಕಷ್ಟೇ. ಇಲ್ಲಿ ಹೀಗೆ ಮುಚ್ಚಿಟ್ಟು ಬೇಯುವಾಗ ನಾವು ಒಂದು ಸ್ವಲ್ಪ ಕಾಲು, ಚಿಕ್ಕ ಕಪ್ಪಲ್ಲಿ ಕಾಲು ಕಪ್ಪು ತೆಂಗಿನ ತುರಿ ತಗೊಳ್ಬೇಕು. ತೆಗೆದು ಮೂರು ಎಸಳು ಬೆಳ್ಳುಳ್ಳಿನ ಗುದ್ದಿಬಿಟ್ಟು ಹಾಕಬೇಕು. ಅದಕ್ಕೆ ಕೊನೆಯಲ್ಲಿ ತೆಂಗಿನ ತುರಿನೂ ಅಲಸಂದೆಲ್ಲ ಒಟ್ಟಿಗೆ ಬೇಯಬೇಕು. ಈಗ ಕ್ಯಾಪ್ಸಿಕಮ್ ಹಾಕಬೇಕು ನೋಡಿ. ಕ್ಯಾಪ್ಸಿಕಮ್ ಮೊದಲೇ ಹಾಕಬಾರ್ದು. ಕ್ಯಾಪ್ಸಿಕಮ್ ಮೊದಲೇ ಹಾಕಿದರೆ ಅದು ಕೂಡ ತುಂಬ ನೀರು ಬಿಡುತ್ತಲ್ವ ಕ್ಯಾಪ್ಸಿಕಮ್, ಹಾಗಾಗಿ ತಿನ್ನಲಿಕ್ಕೂ ಸಿಗೋದಿಲ್ಲ, ಚೆನ್ನಾಗಿರೋದಿಲ್ಲ, ಒಂಥರ ನೀರಲ್ಲಿ ಬೆಂದಾಗೆ ಆಗುತ್ತೆ. ಈಗ ನೋಡಿ ಕ್ಯಾಪ್ಸಿಕಮ್ ಇದರ ಜೊತೆ ಬೇಯುವಾಗ ಒಂದು ಅರ್ಧ ಬೆಂದಾಗ ತೆಂಗಿನ ತುರಿ ಹಾಕಬೇಕು.
ಆಮೇಲೆ ಮುಚ್ಚಿಟ್ಬಿಟ್ಟು ಇನ್ನು ಸ್ವಲ್ಪ ಹೊತ್ತು ಬೇಯಿಸಿದ್ರೆ ನಮ್ಮ ಪಲ್ಯ ರೆಡಿಯಾಗುತ್ತೆ. ನಾವು ನೀರಾಕಿ ಬೇಯಿಸೋದಕ್ಕಿಂತ ಬೇಗ ಬೇಯೋದು ಈ ಥರ ನೋಡಿ, ಸಿಮ್ಮಲ್ಲಿಟ್ಟು ಸೆಕೆ ನೀರಲ್ಲಿ ಬೇಯಿಸ್ತೀಯಲ್ವ, ಈ ಥರ ಬೆಂಡೆಕಾಯಿನ ಕೂಡ ಮಾಡ್ಬೋದು. ಸ್ವಲ್ಪ ಖಾರ ಹಾಕಿ ಸೆಕೆ ನೀರಲ್ಲೇ ತುಂಬ ಚೆನ್ನಾಗಿದೆ. ಎಲ್ಲೂ ಅದಕ್ಕೆ ಗಾಳಿ ಹೋಗುವಾಗಿಲ್ಲ, ಅಷ್ಟು ಚೆನ್ನಾಗಿ ಮುಚ್ಚಿಡಬೇಕು. ಇವಾಗ ನಾನು ಬೆಳ್ಳುಳ್ಳಿ ಗುದ್ದಿದ ತೆಂಗಿನ ತುರಿನ ಹಾಕಿದೆ. ತೆಂಗಿನ ತುರಿ ಕೂಡ ಬೇಯಬೇಕು, ಇಲ್ಲಾಂದರೆ ಪಲ್ಯ ಕೆಟ್ಟು ಹೋಗುತ್ತೆ. ಈಗ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಬೇಕಂದರೆ ಮುಚ್ಚಿಡಿ, ಇಲ್ಲಾಂದರೆ ಹಾಗೆ ಒಂದು ಐದು ನಿಮಿಷ ಇಡಿ. ಒಟ್ಟಲ್ಲಿ ನಮ್ಮ ಅಲಸಂಡೆ ಕಾ ಇದು ಬೆಂದಿದೆ, ಅಲಸಂಡೆ ಕಾಳಲ್ಲ ಸಾರಿ, ಅಲಸಂಡೆ ಬೆಂದಿದೆ. ಇನ್ನೇನಿಲ್ಲ, ನಮಗೆ ಇದನ್ನು ಚೆನ್ನಾಗಿ ಒಂದು ಅದರಲ್ಲಿರುವ ಸಣ್ಣ ಒಂದು ನೀರಿನ ಅಂಶ ಕೂಡ ಇಲ್ಲದೆ ಸಿಮ್ಮಲ್ಲಿ ಇದು ಮಾ ಬೇಯಿಸಿ ತೆಗೆದ್ರೆ ನಮ್ಮ ಪಲ್ಯ ರೆಡಿಯಾಗುತ್ತೆ. ಎಲ್ಲರೂ ಮನೆಯಲ್ಲಿ ಮಾಡಿ ನೋಡಿ. ಚಪಾತಿಗೆ ಆಮೇಲೆ ಮೀನು ಸಾರು ಅಲ್ಲಿ ಊಟ ಮಾಡುವಾಗ ಸೈಡಾಗಿ ಇದನ್ನು ತಗೊಳ್ಬೋದು, ಸೂಪರಾಗಿರುತ್ತೆ. ಕ್ಯಾಪ್ಸಿಕಮ್ ಹಾಕಿದರೆ ಇನ್ನೂ ಚೆನ್ನಾಗಿರುತ್ತೆ. ಖಾರ ಇಲ್ಲಲ್ವ ಕ್ಯಾಪ್ಸಿಕಮಿಗೆ, ನಾನು ಬೇರೆ ಖಾರದ ಮೆಣಸಿನಕಾಯಿನೂ ಕೂಡ ಹಾಕಿದ್ದೀನಿ. ಕೆಲವರು ಅಲಶ್ ಅರಿಶಿನ ಸಾರಿ ಅರಿಶಿನ ಆಮೇಲೆ ಚಿಲ್ಲಿ ಪೌಡ್ರೆಲ್ಲ ಹಾಕ್ತಾರೆ, ನಾನು ಹಾಕಿಲ್ಲ, ಅದು ಹಾಕಿ ಬೇರೆಯೇ ಮಾಡ್ತೀನಿ. ಹಾಗೆ ನನ್ನ ಬಡ ಚಾನಲ್ಗೆಲ್ಲರೂ ಸಪೋರ್ಟು ಮಾಡಿ. ನನ್ನ ಚಾನಲ್ಗೆ ಎಷ್ಟು ವೀಕ್ಷಣೆ ಇದ್ದಾರೆ ಗೊತ್ತಾ ನಿಮಗೆ? ಒಂದೇ ಒಂದು, ಎರಡು, ಹತ್ತು, ಇಪ್ಪತ್ತು. ಬೇಜಾರಾಗಿದೆ ನನಗೆ ಯೂಟ್ಯೂಬ್. ಸುಮ್ಮನೆ ಸಬ್ಸ್ಕ್ರೈಬರ್ ನೆಟ್ಟವ್ರು ಎಲ್ಲಿ ಹೋದರೂ ಗೊತ್ತಿಲ್ಲ ನಮ್ಮ ಸಬ್ಸ್ಕ್ರೈಬರೆಲ್ಲ. ಮೈಕ ಹಿಡಿದು ಎಲ್ಲರನ್ನು ಕೂಗಬೇಕು ನಾನು, ಬನ್ನಿ ನನ್ನ ವೀಡಿಯೋ ನೋಡಿ ಸಬ್ಸ್ಕ್ರೈಬರೇ. ಹಾಗೆ ನನ್ನ ಪಲ್ಯ ರೆಡಿಯಾಗಿದೆ. ಎಲ್ರಿಗೂ tata, bye, see you, take care.